ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಬ್ಲೌಸ್ ಬ್ಯಾಕಲ್ಲಿ ಹುಕ್ಸಿಟ್ಟು ಬ್ರಾಡು ಮತ್ತು deep ಕೊಟ್ಟು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಬ್ಯಾಕಲ್ಲಿ 12 ಇಂಚ್ವರೆಗೂ ಡೀಪನ್ನು ಇಡ್ತಿದ್ದೀನಿ ಮತ್ತು 4 ಇಂಚ್ ಅಗಲವನ್ನು ತೆಗೆದುಕೊಂಡಿದ್ದೀನಿ, ತೊಗೊಂಡಿದ್ದೀನಿ ಎರಡೂವರೆ ತೊಗೊಂಡಿದ್ದೀನಿ.
ನೋಡಿ, ಇದನ್ನು ಮೇಲ್ಗಡೆ ನಾನು 3 ಇಂಚ್ವರೆಗೂ
ಅದನ್ನು ನೀಟಾಗಿ ಕೆಳಗಡೆ ಒಂದು ಶೇಪನ್ನು ಕೊಟ್ಕೊಳ್ಳಿ, ಅದನ್ನು ಕಟ್ ಮಾಡ್ಕೊಳ್ಳಿ ನೀಟಾಗಿ. ನಾನು ಇದಕ್ಕೆ ಯಾವುದೇ ಕ್ಯಾನ್ವಾಸನ್ನು ಯೂಸ್ ಮಾಡ್ತಾ ಇಲ್ಲ. ಮೇನ್ ಫ್ಯಾಬ್ರಿಕಲ್ಲಿ ಏನಾಗಿದೆ ಅಂದರೆ ಒಂದು ಸ್ವಲ್ಪ ಸ್ಟಿಫ್ ಆಗಿರೋದ್ರಿಂದ ಅದು ಏನು ತೊಂದರೆ ಇಲ್ಲ, ನೀಟಾಗಿ ಬರುತ್ತೆ. ಈಗ ಇದನ್ನು ಫುಲ್ಲು ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡೋಣ. ನಾನು ಫಸ್ಟು ಗುಂಡ್ಪಿನ್ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ ಅಂತ ಅಷ್ಟೇ. ಒಂದು ಕಾಲು ಇಂಚ್ಗಿಂತ ಜಾಸ್ತಿ ಅಥವಾ ಕಾಲು ಇಂಚ್ಗಿಂತ 1 ಪಾಯಿಂಟ್ ಜಾಸ್ತಿ ಅಷ್ಟು ನೀವು ಏನು ಮಾಡಿ ನೀಟಾಗಿ ಮೇಲಿನಿಂದ ಕೆಳಕ್ಕೆ, ಅಂದರೆ ಒಂದು ರೌಂಡ್ ಫುಲ್ಲು ಬ್ಯಾಕ್ ರೌಂಡ್ ಏನಿದೆ ಅದಕ್ಕೆ ಸ್ಟಿಚ್ ಹಾಕ್ಕೊಂಬಿಡೋಣ. ನಿಧಾನಕ್ಕೆ ಹಾಕ್ಕೊಳ್ಳಿ. ಕರ್ವ್ ಏನಿರುತ್ತೆ ಅದು ನೀಟಾಗಿ ಫಿನಿಶಿಂಗ್ ಬರಬೇಕು, ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ನಿಮಗೆ, ಬ್ಯಾಕಲ್ಲಿ ಚೆನ್ನಾಗಿ ಬರಲ್ಲ. ಈ ರೀತಿ ಸ್ಟಿಚ್ ಮಾಡ್ಕೊಂಡ್ಮೇಲೆ ನಾವೇನು ಸೆಂಟರ್ಗೆ ಬಟ್ಟೆ ಇರುತ್ತೋ ಅದನ್ನು ಕಟ್ ಮಾಡ್ಕೊಂಬಿಡಿ. ಕೆಲವ್ರಿಗೆ ಭಯ ಇರುತ್ತೆ ಬ್ರಾಡು ಮತ್ತು deep ಕೊಟ್ಟಾಗ ಯಾವ ರೀತಿ ಅಂದರೆ ನಾನು ಇದಕ್ಕೆ ನೋಡ್ತೀನಿ, ಹಂಗೆ ಹಾಕ್ಕೊಂಡು ಕೂಡ ನೋಡೋಣ. ಮತ್ತು ಡೋರಿ ಕೂಡ ಹಾಕ್ತೀನಿ ಇದಕ್ಕೆ. ಮತ್ತು ಪಫ್ ಸ್ಲೀವ್ಗೆ ನಾನು ನೆಟ್ ಕೊಟ್ಟು ಹೊಲ್ಕೊತಾ ಇದ್ದೀನಿ. ಇದು ಬಂದು ಗೋಲ್ಡ್ ಕಲರ್ ಆಗಿರೋದ್ರಿಂದ ಮಿಕ್ಸ್ ಮ್ಯಾಚ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ಯಾವ ಬ್ಲೌಸಿಗೆ ಬೇಕಾದ್ರೆ ಸೀರೆಗೆ ಬೇಕಾದರೂ ಹಾಕ್ಕೊಬೋದು ಅಂತ ನಂದೇ ಬ್ಲೌಸ್ ಆಗಿರೋದ್ರಿಂದ ನಾನು ಆ ರೀತಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಲೈನಿಂಗ್ ಮೇಲೆ ಸ್ಟಿಚ್ ಹಾಕ್ಕೊಂಬಂದ್ಬಿಡಿ. ನೋಡಿ, ಈ ರೀತಿ ಒಂದು ಕಾಲು ಇಂಚ್ಗೆ ಫುಲ್ಲು ರೌಂಡು ಸ್ಟಿಚ್ ಹಾಕೊಂಬಂದ್ಬಿಡಿ. ಇಷ್ಟಾದಮೇಲೆ ಏನು ಮಾಡಬೇಕಾಗುತ್ತೆ, ಬ್ಯಾಕು ಫುಲ್ಲು ಸ್ಟಿಚ್ ಹಾಕ್ಕೊಂಬಿಡಿ. ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕನ್ನು ನೀಟಾಗಿ ಅಟ್ಯಾಚ್ ಮಾಡ್ಕೊಳ್ಳಿ. ಇಲ್ಲೊಂದು ಅಬ್ಸರ್ವ್ ಮಾಡಿ, ನಾನು ಕೆಳಗಡೆ ಏನಿದೆ ಅದನ್ನು ಕೂಡಿಸ್ಬೇಕಾದ್ರೆ ಸ್ಟ್ರೈಟ್ ಸ್ಟಿಚ್ ಆಗ್ತಾಯಿಲ್ಲ, ಒಂದು ಹಾಫ್ ಇಂಚು ಕ್ರಾಸಾಗಿ, ಅಂದರೆ ಕೆಳಗಡೆ ಸೆಂಟ್ರಲ್ಲಿ ನೀಟಾಗಿ ಅಷ್ಟೇ ಹಾಕ್ಕೊತೀನಿ, ಆದರೆ ಸೈಡಲ್ಲಿ ಮಾತ್ರ ಹಾಫ್ ಹಾಫ್ ಇಂಚು ಮೇಲ್ಗಡೆಗೆ ಸ್ಟಿಚ್ ಹಾಕ್ಕೊಂಡೆ. ಯಾಕಂದರೆ ಡಾಟ್ ಹಿಡ್ದಾಗ ಸೈಡ್ ಸ್ಟಿಚ್ಚು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಹಂಗಾಗಿ ನೀಟಾಗಿ ಟ್ರಿಮ್ ಮಾಡ್ಕೊತಾ ಇದ್ದೀನಿ.
ಈಗ ನಾವೇನು ಮಾಡೋಣ, ಕರೆಕ್ಟಾಗಿ ಹಿಡಿದು ನೋಡಿಕೊಂಡು ಇಲ್ಲೊಂದು ಈ ಕಡೆ ತೊಳೆದು ನಾನು ಕಟ್ ಮಾಡ್ತಾಯಿದ್ದೀನಿ. ಶೋಲ್ಡರ್ ನೋಡ್ತಾ ಇರ್ಬೋದು, ಮಿನಿಮಮ್ 1.5 ಇಂಚ್ ಬರ್ಬೋದು ಅಷ್ಟೇನೆ. ಅಷ್ಟನ್ನು ಇಟ್ಕೊತಾ ಇದ್ದೀನಿ. ಶೋಲ್ಡರು ನೀಟಾಗಿ ಇಟ್ಕೊಂಡು ಡಾಟ್ ಹಾಕ್ಕೊಂಬಿಡಿ. ಈಗ ನಾವು ಕರೆಕ್ಟಾಗಿ ಸೆಂಟ್ರಿಗೆ ಏನು ಬ್ಯಾಕ್ ಹುಕ್ಸ್ ಹಾಕೋದಕ್ಕೆ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡ್ಮೇಲೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಯನ್ನು ಕೊಡೋಣ. ಅವಾಗೇನಾಗುತ್ತೆ, ನಾವು ಬ್ಯಾಕಲ್ಲಿ ಬ್ರಾಡ್ ಇರುತ್ತಲ್ಲ, ಅದೊಂದು ಸ್ವಲ್ಪ ಅಗಲ ಕಡಿಮೆ ಆಗುತ್ತೆ, ಹಾಫ್ ಇಂಚ್ ಕಡಿಮೆ ಆಗುತ್ತಲ್ಲ ಉಕ್ಪಟ್ಟಿದು, ಹಂಗಾಗಿ ತುಂಬ ಜಾಸ್ತಿ ಅಂತ ಅನಿಸಲ್ಲ. ಅದಕ್ಕೋಸ್ಕರನೇ ಹಾಫ್ ಇಂಚ್ ಜಾಸ್ತಿ ತೊಗೊಂಡಿರೋದು. ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಏನು ನಾವು ಇದನ್ನು ಮಾಡ್ತೀವಿ, ರಿಂಗ್ ಹಾಕೋದಕ್ಕೆ ಮಾಡ್ಕೊತೀವಿ ಬ್ಲೌಸ್ಗಳಲ್ಲಿ, ಸೇಮ್ ಮೆಥಡ್ ನಾವು ಫ್ರಂಟ್ ಬದಲು ಬ್ಯಾಕ್ ಕೊಡ್ತಾ ಇದ್ದೀವಿ ಅಷ್ಟೇ. ನೋಡಿ, ಒಂದು ಸೈಡ್ ಆಯಿತು. ಈಗ ಇನ್ನೊಂದು ಸೈಡು. ಕೆಲವೊಂದೆಲ್ಲ ಚಿಕ್ಕ ಚಿಕ್ಕದು ಟಿಪ್ಸ್ ಇರುತ್ತೆ, ಅದನ್ನು ಫಾಲೋ ಮಾಡಬೇಕು. ಇಲ್ಲಾಂದರೆ ನಿಮ್ಗೆ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಮೇಲೆ ಕೆಳಗೆ ಅಥವಾ ಒಂದು ದೊಡ್ಡ ಒಂದು ಚಿಕ್ಕ ಆ ಥರ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ನೋಡಿಕೊಂಡು ಲಾಸ್ಟ್ ಫಿನಿಶಿಂಗ್ ಮಾಡ್ಕೊಳ್ಳಿ. ಈಗೇನು ನಾವು ಉಕ್ಸ್ ಹಾಕೋದಕ್ಕೆ ಫ್ರಂಟಲ್ಲಿ ಮಾಡ್ಕೊತೀವಿ, ಸೇಮ್ ಮೆಥಡಲ್ಲೇ ನಾನು ಇಲ್ಲಿ ಬ್ಯಾಕಲ್ಲಿ ಮಾಡ್ಕೊತಾ ಇದ್ದೀವಿ. ನೋಡಿ, ಇದನ್ನು ಕೂಡ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಬಿಡಿ. ಕೆಳಗಡೆ ನಾವಿನ್ನೂ ಫಿನಿಶಿಂಗ್ ಮಾಡಿಲ್ಲ, ಏನು ತೊಂದರೆ ಆಗಲ್ಲ. ಮೇಲ್ಗಡೆ ಮಾತ್ರ ಫಿನಿಶಿಂಗ್ ಆಗಿರೋದು. ನೀಟಾಗಿ ಇಟ್ಕೊಂಡು ನೋಡ್ಕೊಳ್ಳಿ. ನೋಡಿ, ಹಿಂಗೆ ಕರೆಕ್ಟಾಗಿ ಇಟ್ಕೊಂಡು ನೋಡ್ಕೊಳ್ಳಿ. ಕೆಳಗಡೆ ಅಥವಾ ಮೇಲ್ಗಡೆ ಎಲ್ಲಾದರೂ ಜಾಸ್ತಿ ಐತಾ ಹೆಚ್ಚು ಕಡಿಮೆ ಐತಾ ಅಂದ್ಬಿಟ್ಟು. ನೋಡಿ, ಇಲ್ಲಿ ನಾನು ಬಟ್ಟೆಯನ್ನು 1 ಇಂಚ್ ಅಗಲದ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಬೆನ್ನ ಹತ್ರ ಸೊಂಟವನ್ನು ಫೈನಲ್ ಫಿನಿಶಿಂಗ್ ಮಾಡೋದಕ್ಕೆ.
ನಾವು ಮುಂಚೆನೇ ಮಾಡಿದ್ರೆ ಬೇಕು ಅಂದರೆ ನಾವು ಉಲ್ಟಾ ತಿರುಗಿಸಿ ಸ್ಟಿಚ್ ಮಾಡ್ಬೋದು. ಆದರೆ ಏನು ಒಂದು ಸ್ವಲ್ಪ ಜಾಸ್ತಿ ಕಡಿಮೆ ಬರೋ ಚಾನ್ಸಸ್ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ಆ ರೀತಿ ಹೊಲಿಯಲ್ಲ. ನೋಡಿ, ಈ ರೀತಿ ಹೊಲ್ಕೊಂಡ್ಮೇಲೆ ಇಲ್ಲಿ ನಾನು ಲೂಸ್ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಎರಡೂ ಸೈಡು ಸೇಮ್ ಹೊಲ್ಕೊಂಬಿಡಿ. ಇದನ್ನು ಎಮ್ಮಿಂಗ್ ಮಾಡ್ಕೊಬೇಕಾಗತ್ತೆ ನಾವು. ನಾನು ಇದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ಚೆಕ್ ಮಾಡ್ತೀನಿ. ಒಂದು ಕಡೆದನ್ನು ನಾನು ರಿಂಗ್ ಕಡೆದನ್ನು ಸ್ಟಿಚ್ ಮಾಡಿಬಿಡ್ತೀನಿ. ಉಕ್ಸ್ ಕಡೆ ಮಾಡಬೇಕಾದ್ರೆ ಒಂದು ಸಲ ಚೆಕ್ ಮಾಡ್ತೀನಿ, ಯಾಕಂದರೆ ಒಂದು ಸ್ವಲ್ಪ ಜಾಸ್ತಿ ಕಡಿಮೆ ಇರುತ್ತೆ ಅದಕ್ಕೆ. ಈಗ ನೋಡಿ ಇದಾಯಿತು. ಈಗ ನಾವು ಉಪ್ಪಟ್ಟಿ ಕಡೆ ಇದು ಮಾಡೋದಕ್ಕಿಂತ ಮುಂಚೆ, ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ಚೆಕ್ ಮಾಡ್ತೀನಿ. ಏನು ನಮ್ಮದು ರೆಡಿ ಆಗಿದೆ ಅದನ್ನು ಹಿಡ್ಕೊಂಡು ನೋಡಿ. ಒಂದು ಸಲ ಕೆಲವು ಸಲ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಈಗ ನೋಡಿ, ಅಳತೆ ಬ್ಲೌಸನ್ನು ಹಿಡ್ಕೊಂಡು, ಅಂದರೆ ಇನ್ನೊಂದು ಸೈಡ್ದಿರುತ್ತಲ್ಲ ಅದನ್ನ ಹಿಡ್ಕೊಂಡು ಅದರಳತೆಗೆ ತಕ್ಕಂತೆ ಇದನ್ನು ಸ್ಟಿಚ್ ಮಾಡಬೇಕಾಗತ್ತೆ. ನಾನು ಬ್ಯಾಕ್ ಪಾರ್ಟ್ ಮಾತ್ರನೇ ತೋರಿಸ್ತಾ ಇದ್ದೀನಿ. ಫ್ರಂಟ್ ಪಾರ್ಟನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ಕೋಪ್ರೇಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ, ಅಂದರೆ ಬ್ಯಾಕಲ್ಲಿ ನಾವು